ನೀರು ನೀರು.
ಓ ಪ್ಯಾಂಟ್ ಹೋಯ್ತು ಗಾಯ್ಸ್. ಹಲೋ ಗೈಸ್, ಎಲ್ಲರೂ ನಮಸ್ಕಾರ. ನಮ್ಮ ಹೊಸ ವಿಡಿಯೋಕ್ಕೆ
ಎಲ್ಲರಿಗೂ ಸ್ವಾಗತ.
ಎಲ್ಲಿ ಅಂತ ಗೊತ್ತಾ?
ನಾವೀಗ ಇರೋದು ಕಣ್ಣೂರಿನ ಆ ಡ್ರೈವಿಂಗ್ ಬೀಚ್ ಅಲ್ಲಿ.
ಓ ಗಾಯ್ಸ್ ನೋಡಿ, ನಾವೀಗಿರೋದು ಕಣ್ಣೂರಿನ muzhapillangad ಅಂತ ಹೇಳುವಂತ ಒಂದು ಡ್ರೈವಿಂಗ್ ಬೀಚ್ ಅಲ್ಲಿ. ತುಂಬಾ ಸಂತೋಷ ಇದೆ ನಮ್ಮ ಡೋರನ್ನ ತಗೊಂಡ್ಬಂದಿರೋದಕ್ಕೆ ನಮ್ಮ ಈ ಒಂದು ಡ್ರೈವಿಂಗ್ ಬೀಚ್ಗೆ. ಇದು ಹೆಚ್ಚು ಕಮ್ಮಿ 5 ಕಿಲೋಮೀಟರ್ ಇದೆ. 5 ಕಿಲೋಮೀಟರ್ ನಾವು ನಮ್ಮ ಗಾಡಿನ ಓಡಿಸ್ಕೊಂಡು
ಏಷ್ಯಾದಲ್ಲಿ ಲಾಂಗೆಸ್ಟ್ driving beach ಇದು.
ಅಲ್ವಾ?
ಹಾ ಹಾ, S S,
Asia's Longest driving beach ಇರೋದು ಇದು ನಮ್ಮ kerala ದಲ್ಲಿ ಅಲ್ವೇನೋ?
ಹೌದು.
ಓ ಗಾಯ್ಸ್, ಇದೀ
ನಮ್ಮ ಗಾಡಿ ಫುಲ್ ಉಪ್ಪು ನೀರು.
ಅಲ್ವಾ?
ಹಾ ಹಾ,
ಓ ಗಾಯ್ಸ್, ಹೋಗೋಕೆ ತೊಳಿಬೇಕು ಮಗನೇ. ಓ ಗಾಯ್ಸ್, ನೋಡಿದ್ರೆ ಕಾರೆಲ್ಲ ಬರ್ತಾ ಇದೆ. ಇದೊಂದು driving beach. 5 ಕಿಲೋಮೀಟರ್ ಗಂಟ ನಾವು ಹಿಂಗೆ ಡ್ರೈವ್ ಮಾಡ್ಕೊಂಡು ಹೋಗ್ಬೋದು. ಅದೇ ಈ ಒಂದು ಬೀಚ್ದು ವಿಶೇಷತೆ.
ವಿಶೇಷತೆ.
ಓ ಗಾಯ್ಸ್, ನೋಡಿದ್ರ ಕಾರಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲರೂ ಫುಲ್ ಜೋಶಲ್ಲಿದ್ದಾರೆ. ಓ ಗಾಯ್ಸ್ ನೋಡಿ, ಅಷ್ಟೇ ಅದೇ ರೀತಿಯಲ್ಲಿ ನೀರು ತುಂಬಾ ಕಮ್ಮಿ ಆಗಿದೆನೋ ಅಲ್ವಾ?
ಹಾ ಹೌದು, ಹೆಂಗೆ ಚೆನ್ನಾಗಿದೆ ಓಡ್ಸಕ್ಕೆ.
ಅಲ್ವಾ? ಮೆಲ್ಲೆ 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 ನೋಡಿ, ಕಳೆದ ಸತಿ ನಾವು ಇಲ್ಲಿಗೆ ಬಂದಿದ್ದಾಗ ಫುಲ್ ಒಂದು ಮಳೆಗಾಲ ಆಗಿತ್ತು, ಫುಲ್ ನೀರಾಗಿತ್ತು ಇಲ್ಲೆಲ್ಲ ಫುಲ್ ಕವರ್ ಆಗಿ. ಇವಾಗ ನೋಡಿದ್ರೆ ಫುಲ್ ನೀರೆಲ್ಲ ಖಾಲಿ ಆಗಿದೆ, ಫುಲ್ ಡ್ರೈ ಆಗಿದೆ ಅಲ್ಲ?
ಡ್ರೈ ಡ್ರೈ. ಓ, ಏನು ಬ್ರೇಕ್ ಇರ್ಲಿವಲ್ಲ, ಸೌಂಡ್ ಸುಸ್ತಾಗ್ಬಿಡ್ತದಲ್ಲ.
ಏ ಇಲ್ಲಿ ಆ ಕಡೆ ಹೋಗ್ಬೇಡನು ನೋಡಿ, ಅಲ್ಲ ಮರಳು ಹೋಗ್ಬಿಟ್ಟೆ ನೋಡಲ್ಲಿ ಸೈಡಲ್ಲಿ.
ಹಾ ಹೌದು.
ಓ ಗಾಯ್ಸ್ ನೋಡಿ, ನಾವೀಗ ಒಳ್ಳೆ ಎಂಡೆ ಅವ್ರು ಬಂದಿದ್ದೇನು, ಅವನಿಗೊಂದು ಡ್ರಿಫ್ಟ್ ಮಾಡಿದ್ರೆ ಇದೆಯಲ್ಲ.
ಹಾ,
ನಡಿ ನಡಿ ನಡಿ.
ಸೂಪರ್ ಆಗಿರ್ತದಲ್ಲ.
ಹಾಂ, ಓಹ್, ನಮ್ಮ ಈಗ ಡ್ರೈವಿಂಗ್ ಬೀಚ್ದು ಡ್ರೈವಿಂಗ್ ಕರೆಕ್ಟ್ ಇಲ್ಲಿಂದ ಸ್ಟಾರ್ಟಿಂಗ್. ಈಗ ಇಲ್ಲಿಂದ ಹೆಚ್ಚು ಕಮ್ಮಿ ಅಲ್ಲಿವರೆಗೆ ಹೋಗ್ಬೇಕು ಅಲ್ವಾ?
5 ಕಿಲೋಮೀಟರ್. ಹಾ, 5 ಕಿಲೋಮೀಟರ್.
5 ಕಿಲೋಮೀಟ್ರ್ ಅಲ್ಲ, 5 ಕಿಲೋಮೀಟ್ರ್ ನಾವು ಬೀಚ್ ರೈಡ್ ಇವಾಗ ಮಾಡ್ತೀವಿ ಈಗ. ಲೈಫಲ್ಲಿ ಫಸ್ಟ್ ಟೈಮ್ ಬೀಚ್ ಡ್ರೈವ್.
ನಾವು ಕಳೆದ ಸಲ ಬಂದಾಗ ಆವಾಗ ನೀ ಇದಾಗೋಯ್ತು.
ಮೇಲೆ ಮೇಲೆ ಅಲ್ಲಿ ನೋಡ್ಕೊ, ಮುಂದೆ ನೋಡ್ಕೊ ಅಲ್ವಾ?
ಹಾ, ಜಾಸ್ತಿ ನೀರು.
ಅಲ್ವಾ?
ಆದ್ರೆ ಆಟ ಆಡ್ತಿರಲ್ಲ ಇಲ್ಲಿ ಯಾರು?
ಇದು ಪ್ಲೇಯಿಂಗ್ ಬೀಚ್ ಅಲ್ಲನು.
ಅಲ್ಲ, ಬಿಸಿಲು ಚಳಿ,
ನೀರಲ್ಲಿ ತೆಗಿಯೋ, ಮೆಲ್ಲೆ ಮೆಲ್ಲೆ ತೆಗಿ. ಹಾಂ, ಮೆಲ್ಲೆ ತಗೋ, ಮೆಲ್ಲೆ ತಗೋ. ಹಾಂ,
ಒತ್ತಿ ನೀರುನು.
ಓಹ್, ಸೂಪರ್ ಸೂಪರ್.
ಮತ್ತೆ ಇಲ್ಲಿ ಊತ್ ಹೋಗುತ್ತೆ ಆಯ್ತಾ? ಊತ್ ಹೋಗೋದಿಲ್ಲ ಅಂತ ಏನಿಲ್ಲ.
ಹಾಂ, ತುಂಬ ಒಳಗೆಲ್ಲ ಹೋಗೋದು ತುಂಬ ರಿಸ್ಕ್. ಆ ಕಡೆ ಎಲ್ಲ ಹೋದರೆ ನನ್ನ ಮತ್ತೆ ಅಷ್ಟೇ ಅಲ್ವಾ?
ಹಾ, ಎಳ್ಕೊಬಿಡ್ತದೆ. ವೇವ್ಸ್ ಒಳ್ಳೆ ಪ್ರೆಷರ್ ಇದೆ. ಹಾ, ಎಂಡೇರ್ ನೋಡು, ಫೋಲ್ಡ್
ಹಾಂ, ಎಂಡೇವರ್ ಇವನೊಂದು ಡ್ರಿಫ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಇವಾಗ ಅಲ್ವಾ?
ಎಷ್ಟು ಚೆನ್ನಾಗಿ ಕಾಣ್ತಿದನೋ ಗಾಡಿ ಎಲ್ಲ.
ಒಳ್ಳೆ ಸೆಟಪ್ ಆಗಿರೋ ಒಂದು ಬೀಚ್ ನಿಜವಾಗ್ಲೂ ತುಂಬ.
ಓ,
ಆ ಒಂದು ಜಾಗದಲ್ಲಿ ಫುಲ್ ಖಾಲಿ ಖಾಲಿ ಇತ್ತು. ಇವಾಗ ರೋಡ್ ಥರ ಏನೋ ಒಂದು ಮಾಡಿದ್ದಾರೆ, ಅದು ಕರೆಕ್ಟಾಗಿ ಏನೋ ಅಂತ ಗೊತ್ತಿಲ್ಲ. ನೀರಿರ್ತದೆ ತಗೊಳ್ಳು, ನೀರು ಕಡೆ.
ಹಾ, ನೀರ್ ಕಡೆ ತಗೊಳ್ತಿರೋದು.
ಮೆಲ್ಲೆ ಮೆಲ್ಲೆ ಅಲ್ಲಿ ನೋಡ್ಕೊ, ಮುಂದೆ ನೋಡ್ಕೊ, ಸ್ಲಿಪ್ ಆಯ್ತದೆ.
ಒಳ್ಳೆ ಚೆನ್ನಾಗಿದನೋ.
ಓ ಸೆಟಪ್
5 ಕಿಲೋಮೀಟರ್ ಅಂದ್ರೆ ಸಮಸ್ಯೆ ಆಟನೋ.
ನೋಡಿದಾಗ ಶಿಪ್ಪೆಲ್ಲ ಇತ್ತು. ಇಲ್ಲಿ ನೋಡಿ, ನಮಗೆ ಒಬ್ಬ ರೇಸಿಂಗ್ ಪಾರ್ಟ್ನರ್ ಸಿಕ್ಕಿದ್ದಾರೆ
ಆ ಕಡೆ ರೋಡಲ್ಲಿ ಓಡಿಸ್ಬೇಕು.
ಅಲ್ವಾ?
ಹಾ,
ನಮಗೆ ಇದು ರೋಡು.
ನಮ್ಮ ಗಾಡಿ ತೊಗೊಳ್ಬೇಕೆ, ಚೆನ್ನಾಗಿ ತೊಳಿಬೇಕು. ಪಕ್ಷಿ ನೋಡು, ಇದೇನು ಪಕ್ಷಿನೋ?
ಓ ಓ ಅಲ್ವಾ?
ಎಲ್ಲ ಮೀನ್ ತಿನ್ನಕ್ಕೇನೋ. ಹ್ಞೂ,
ಚೆನ್ನಾಗಿದೆ ಚೆನ್ನಾಗಿದೆ. ಏನಂತೀಯ?
ಹೌದೌದು.
ಅಂಟೋಯ್ತು ಗಾಯ್ಸ್.
ಸ್ವಲ್ಪ ಅಡ್ವೆಂಚರ್ ಬೇಕಲ್ಲ, ಹಂಗಾಗಿ.
ಅಡ್ವೆಂಚರ್ ಅಲ್ಲ ಇದು, ಬೈ ಮಿಸ್ ಆಗಿದ್ದು.
ಹಾ, ಅದೇನು ಪೆಟ್ರೋಲ್.
ಬರೀ ಕಲ್ಲೇ ಅಲ್ಲನು, ಆ ಕಡೆ ತಗೋ, ಸೀಗೆ ಕಲ್ಲು ಫುಲ್ಲು.
ಹಾ, ಅದು ಸ್ಟ್ರೆಸ್ ಆಗೋಗ್ತದೆ.
ಹ್ಮ್
ಎಲ್ಲ ತೆಂಗಿನ ತೋಟ.
ಹ್ಮ್ ಬೀಚಲ್ಲಿ ನೋಡ್ಕೊಂಡು ನನಗೆ ಒಂದೇ ಯೋಚನೆ ಆಗ್ತಿರೋದು, ಅದು ಯಾವ ಹಾಡು ಅಂತ ಅಂದ್ರೆ ಯಾವ್ದೋ
ಅದು ಏನು ಅಂದ್ರೆ ನೋಡಿ ಕಾಣ್ತಿದೆ ಪ್ರಪಂಚ ಹಾರಾಡ್ತಿದೆ ಹಕ್ಕಿಗಳು.
ಈ ಪ್ರಪಂಚ ಹಾರಾಡಿದೆ ಪಕ್ಷಿಗಳು, ಹಕ್ಕಿಗಳಲ್ಲ ಮರೆಯ, ಪಕ್ಷಿಗಳಲ್ಲ. ಓ, ಈ ಕಡೆ ಕೋಲ್ಡ್ ಇದೇನೋ ಅಲ್ಲ?
ಇಲ್ಲ ಗಾಳಿ.
Wow, super.
ಕಲ್ಲು ನೋಡಲಿ, ಬೋಟುಗಳು ಸಂಚರಿಸ್ತಿವೆ.
ದೂರದಲ್ಲಿ ಚಿಕ್ಕ ಚಿಕ್ಕ ಬೋಟ್ಗಳೆಲ್ಲ ನಮಗೆ ಕಾಣ ಸಿಗ್ತಾ ಇದೆ.
ಫೋನಲ್ಲಿ ಕಾಣ್ತದ ನೋಡೋದು?
ಫೋನ್ ಎಲ್ಲಿ ಕಾಣೋದಿಲ್ಲ, ಅದು ಕಣ್ಣಕ್ಕೆ ಕಾಣೋದು ಕಷ್ಟ, ಮತ್ತೆ ಫೋನ್ ಕಾಣ್ತದ ಇಲ್ಲ.
ಕಾಣ್ತದನು? ಆಫ್ ಮಾಡ್ತದೆ.
ಓ ಗಾಯ್ಸ್, ನೋಡಿದ್ರ ಫುಲ್ ಇದೆಲ್ಲ ಫಿಶಿಂಗ್ ಬೋಟ್ ಕಾಣ್ತಿರೋದು. ಬೆಳಿಗ್ಗೆ ಫಿಶಿಂಗ್ ಮಾಡಿ ಅಲ್ವಾ?
ಬೆಳಿಗ್ಗೆ ಮೀನು ಹಿಡಿಗೆ ಹೋಗಿ ಬಂದು
ಬೆಳಿಗ್ಗೆ ಎಲ್ಲ ಫಿಶಿಂಗ್ ಎಲ್ಲ ಮಾಡಿ ಬಂದು ನಿಲ್ಸಿರೋದು ನೋಡಿದ್ರ ಒಳ್ಳೆ ಬೋಟ್ ಸ್ಟ್ಯಾಂಡ್
ಸಾಯಂಕಾಲ ಹೋಗೋದು ಕಾಣ್ತೀವಿ ಇಬ್ರು.
ಅಲ್ವಾ?
ಸಾಯಂಕಾಲ ಒಳ್ಳೆ ಯಮಹ ಫೋಟೋ ವಾಟ್ರು
ಹಾಂ ಹಾಂ ಇಂಜಿನು. ಮತ್ತೆ ಬೇರೊಂದು ವಿಷಯ ಏನು ಅಂತಂದ್ರೆ, ಅಲ್ಲಿ ದೂರದಲ್ಲಿ ಒಂದು ಸಿಂಬಲ್ ಕಾಣ್ತಾ ಇದೆ, ಅದು ಏನು ಅಂತ ಗೊತ್ತಿಲ್ಲ. ನಾವು ಹತ್ರ ಈಗ ಹೋಗ್ತಾ ಇದೀವಿ.
ಅದು ಏಸು.
ಎಲ್ಲ ಓ ಇಲ್ಲಿ ಕಣ ಆಡೋದು, ಆಡೋದೆಲ್ಲ ಇಲ್ಲಿ ಅಲ್ವಾ?
ಎಲ್ಲಲ್ಲಿ ಆಟ ಆಡ್ಬೋದು, ಬಟ್ಟೆ ಬಿಚ್ಚಿ ಮಜಾ ಇಲ್ಲ.
ಹಾಂ, ಬಟ್ಟೆ ಬೆಚ್ಚ ನೀ ಏನು ಬಿಚ್ಚಿದ್ಯಪ್ಪ?
ಕಾರ್ ಇದ್ರೆ ಚಂದ ಇರ್ತದೆ. ಪ್ಯಾಂಟ್ ಎಲ್ಲ ಬಿಚ್ಚಬೇಕಲ್ಲ, Underwear.
ಅದಲ್ಲಿ ಪೊದೆ ನುಗ್ಗಿದ್ರೆ ಆಯ್ತಲ್ಲ. Guys, very beautiful roads ಅಂತ ವಾಕಿಂಗ್ ಮಾಡ್ತಾ ಇದೀವಿ.
ಇಲ್ಲಿ ಬೆಂಡ.
ನಿಜವಾಗಿ ಹೇಳಿದ್ರೆ ಒಳ್ಳೆ ಬಿಸಿಲಿದೆ, ಬೀಚ್ ಸೈಡ್ ಅಲ್ವಾ, ಅದಕ್ಕೆ ಒಳ್ಳೆ ಬಿಸಿಲಿದೆ. ಅದೇ ರೀತಿಯಲ್ಲಿ ಈ ಕಡೆ ನೋಡಿದ್ರೆ ಫುಲ್ ತೆಂಗಿನ ಮರ ಫುಲ್ ನಮಗೆ ಕಾಣಬಹುದು. ಅದೇ ರೀತಿಯಲ್ಲಿ ದೂರದಲ್ಲಿ ಒಂದು ದ್ವೀಪ, ಆ ಬೋಟ್ ಇಸ್ಕೊಳ್ಳೋ ದ್ವೀಪ ಹೋಗ್ಬಿಡುವ ಅಲ್ವಾ?
ಹೌದು,
ಅಂತೂ ಇಂತೂ ಒಳ್ಳೆ ಸೆಟಪ್. ಡ್ರೈವಿಂಗ್ ಬೀಚಿಗೆ ಬರಬೇಕು, ಡ್ರೈವಿಂಗ್ ಮಾಡ್ಬೇಕಂತಿದ್ವಿ.
ಫಿಶಿಂಗ್ ಮಾಡ್ತೀರ ನೋಡು, ಫಿಶಿಂಗ್ ಅಲ್ಲಿ ದೂರದಲ್ಲಿ
ಹಾಂ, ಎಲ್ಲಿ? ಹಾಂ, ಒಳ್ಳೆ ಫಿಶಿಂಗ್ ಮಾಡ್ತಿದ್ದಾರೆ. ಅದಲ್ಲಿ ಎಷ್ಟು ದೂರ ಇದೆನೋ ಅಲ್ವಾ?
ಅದು ತೋರ್ತದ.
ಹೊಸಿ ದೂರ ಇದೆ ಅದು. ಓ ಗಾಯ್ಸ್, ದೂರದಲ್ಲಿ ಒಂದು ಸಿಂಬಲ್ ನೋಡಿದ್ರ, ಅದು ಈ ಬೀಚಿಗೆ ಒಳ್ಳೆ ಲುಕ್ ಕೊಡ್ತಿದ್ದಲ್ಲನೋ.
ಹಾ, ಕಲ್ಲು ದೂರ ದೂರದಲ್ಲಿ ಕಲ್ಲು ನೋಡು, ಒಳ್ಳೆ ಒಳ್ಳೆ ಬಂಡೆ ಕಲ್ಲು.
ಓ ಒಳ್ಳೆ ಸೆಟಪ್ ಆಗಿದೆ. ಹಾಂ, ದೂರ ದೂರದಲ್ಲಿ ಫುಲ್ಲು ಕಲ್ಲು ಅಲ್ವಾ?
ಹಾ
ಅದು ನೀರು ಕಮ್ಮಿ ಆಗಿದೆ, ಅದಕ್ಕೆ ಅದೆಲ್ಲ ಕಾಣೋದು.
ಹಾ,
ಓ ಸೆಟಪ್ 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 ಸೂಪರ್ ಆಗಿದೆ.
ಎಷ್ಟು ದೊಡ್ಡ ದೋಣಿಗಳು ನೋಡಲ್ಲಿ.
ಅಷ್ಟು ಜನರೇನು ಬಂದಿಲ್ಲನೋ ಅಲ್ವಾ? ಇಲ್ಲೊಂದು ಟೆಂಪೋ ಇದೆ. ಓ ಗಾಯ್ಸ್, ವಚನ್ ಈಗ ಬರ್ತಾ ಇದ್ದಾನೆ ನೋಡಿದ್ರ, ಮೇಲೆ ಮೇಲೆ ಬರ್ತಾ ಇದ್ದಾನೆ ಬೀಚ್ ಡ್ರೈವ್ ಮಾಡ್ಕೊಂಡು. ಕಪ್ಪೆ ಚಿಪ್ಪೆಲ್ಲ ಹೊಡಿಬೇಡ್ತೀಯಲ್ಲೋ, ಕಪ್ಪೆ ಚಿಪ್ಪೆಲ್ಲ ಹೊಡಿತಿದ್ಯಾ? ಆ ಕಡೆ ಹೋಗಿ ಸ್ವಲ್ಪ. ಒಳ್ಳೆ ಬ್ಯೂಟಿಫುಲ್, ದೂರದಲ್ಲಿ ನಮಗೆ ಬೋಟ್ ಎಲ್ಲ ಕಾಣ್ಬೋದು. ಹೆಂಗಿದೆನೋ ವೈಬ್, ಬೇರೆ ಲೆವೆಲ್.
ಸೂಪರ್
ಇವತ್ತು ಡ್ರೈವಿಂಗ್ ಬೀಚ್ ಒಂದು ವಿಡಿಯೋ ಆಗಿತ್ತು. ನಾವು ಡ್ರೈವ್ ಮಾಡಿದ್ವಿ ನಾವು ನಮ್ಮ ಡೋರನ್ನ ಅಲ್ವಾ?
ಸೌಂಡ್. ಜೋರಾಗಿ ಹೇಳು, ಜೋರಾಗಿ ಮಾತಾಡು.
ಹಾ, ಕೇಳ್ತದೆ ಕೇಳ್ತದೆ. ಓ ಗಾಯ್ಸ್, ಇವತ್ತು ನಮ್ಮ ಒಂದು ಡ್ರೈವಿಂಗ್ ಬೀಚ್ ಒಂದು ವಿಡಿಯೋ ಆಗಿತ್ತು. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ ಅಲ್ವಾ?
ಆ ಮ್ಯಾನ್ ಟ್ರಕ್ ನೋಡು, ಏನ್ ಲುಕ್ ಆಗಿ ಕಾಣ್ತಿದೆ.
ಓ ಸೂಪರ್ ಮ್ಯಾನ್ ಕಂಪನಿದು ಟ್ರಕ್ ಆಯ್ತಾ ಕಾಣ್ತಿರೋದು ಅಲ್ವಾ?
ಇದೆಲ್ಲ ರಸ್ತೆ ಹಿಡ್ದಿಲ್ಲ.
ಬಾಯ್ ಮಾಡ್ತಿದ್ದಾನಪ್ಪ. ಓ ಗಾಯ್ಸ್ ನೋಡಿ, ನೀವು ಕೂಡ ಬರ್ಬೋದು ಈ ಒಂದು ಬೀಚಿಗೆ. ಬೀಚ್ ಡ್ರೈವ್ ಎಲ್ಲ ಟ್ರೈ ಮಾಡ್ಬೋದು, ಒಳ್ಳೆ ಅಡ್ವೆಂಚರ್ ಆಗಿರೋ ಒಂದು ವಸ್ತು ಅಲ್ವಾ?
ವಸ್ತು
ಓ ಗಾಯ್ಸ್ ನೋಡಿ, ಇಷ್ಟು ವಿಷಯ ಹೇಳ್ಕೊಂಡು ಈ ವಿಡಿಯೋ ಇಲ್ಲಿಗೆ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಓ ಗಾಯ್ಸ್ ನೋಡಿ, ವಿಡಿಯೋ ಇಷ್ಟ ಆದರೆ ಡಿಸ್ಲೈಕ್ ಮಾಡಿ.
ಲೈಕ್ ಮಾಡಿ.
ಮತ್ತೆ ನಿಮ್ಮ
ಏನು ಇದು
ಅಭಿಪ್ರಾಯ ಮತ್ತು ಉದ್ದೇಶಗಳನ್ನು
ಶೂ ಎಲ್ಲ ಉಪ್ಪು ನೀರಾಗಿದೆ. ಇವ್ರು ನೋಡು, K05.
ದಯವಿಟ್ಟು ತಿಳಿಸಿರಿ ಅಲ್ವಾ? ಓ ಸೂಪರ್ ಸೂಪರ್.
ಒಳ್ಳೆ ವೈಬಿಂಗ್ ಮಾಡ್ತಿದ್ದಾರೆ.
ಹಾಂ ಓ ಗಾಯ್ಸ್ ನೋಡಿ, ಮತ್ತೊಂದು ಸೂಪರ್ ಆಗಿರೋ ವಿಡಿಯೋ ಕಾಣುವವರೆಗೆ.
Good bye.